ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ನಾನು ಚೀನಾದ ಸಿವೇವ್. ನನಗೆ ಮುಕ್ತಿ ಮತ್ತು ಏಕತೆಯ ಸ್ಥಿತಿಯನ್ನು ನೀಡುವ ಪರಮಕರುಣ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ಕೃತಜ್ಞತೆಗಳು. ಸಿವೇವ್ ಎನ್ನುವ ಈ ವ್ಯಕ್ತಿ ಈಗ ಅಸ್ತಿತ್ವದಲ್ಲಿಲ್ಲ. ಅದು ಈಗ ಈ ದೇಹದ ಮೂಲಕ ಎಲ್ಲವನ್ನೂ ಜೀವಿಸುವ ಮತ್ತು ಅನುಭವಿಸುವ ಅಪರಿಮಿತ ಶೂನ್ಯತೆಯಾಗಿದೆ. ಎಲ್ಲವೂ ನಾನಾಗಿದ್ದೇನೆ, ನನ್ನದೇ ಒಂದು ಭಾಗವಾಗಿದೆ. ಕಲ್ಲು ನಾನು, ನೆಲ ನಾನು, ಮರಗಳು, ಹೂವುಗಳು, ಹುಲ್ಲು, ಪಾದಚಾರಿಗಳು, ನಾಯಿಗಳು, ಪಕ್ಷಿಗಳು, ಕೀಟಗಳು, ಆಕಾಶ, ಮೋಡಗಳು, ರಸ್ತೆಗಳು, ಕಟ್ಟಡಗಳು ಎಲ್ಲವೂ ನಾನೇ ಆಗಿದ್ದೇನೆ. ಪವಿತ್ರ ಚಿತ್ರಗಳಲ್ಲಿನ ಬುದ್ಧರು ಮತ್ತು ಬೋಧಿಸತ್ವರು, ಶ್ರೀ ಅಮ್ಮ ಭಗವಾನರು, ಪರಮಕರುಣ ಪರಂಜ್ಯೋತಿಯೂ ಕೂಡ ನಾನೇ ಮತ್ತು ನಾನು ನನ್ನನ್ನೇ ಪೂಜಿಸಿಕೊಳ್ಳುತ್ತಿದ್ದೇನೆ. ಇದು ಪರಿಕಲ್ಪನೆಯಲ್ಲ, ಇದು ಪದಗಳಲ್ಲಿ ವರ್ಣಿಸಲಾಗದ ಒಂದು ಶುದ್ಧ ಅನುಭವ. ಯಾವುದೇ ದುಃಖವಿಲ್ಲ, ಆಲೋಚನೆಯಿಲ್ಲ, ಚಿಂತೆಯಿಲ್ಲ, ಗತವಿಲ್ಲ, ಭವಿಷ್ಯವಿಲ್ಲ. ಇರುವುದೆಲ್ಲ ಅಪಾರ ಪ್ರೀತಿ, ಸಹನೆ, ಮೌನ, ಶೂನ್ಯತೆ, ಅನಂತ ಮತ್ತು ಸಹಜ ಮಾತುಗಳು ಮತ್ತು ಕಾರ್ಯಗಳು. ಯಾವುದೇ ಸಮಸ್ಯೆಯು ಸಮುದ್ರಕ್ಕೆ ಎಸೆದ ಕಲ್ಲಿನಂತೆ, ಅವು ಯಾವುದೂ ನನ್ನೊಂದಿಗೆ ಹಸ್ತಕ್ಷೇಪ ಮಾಡುತ್ತಿಲ್ಲ ಮತ್ತು ನನ್ನನ್ನು ನೋಯಿಸುತ್ತಿಲ್ಲ. ನನಗೆ ಶೀತವಾದಾಗ ದೇಹವು ವಿವಿಧ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತಿದೆ, ಆದರೆ ಬಳಲುತ್ತಿಲ್ಲ. ಇತರ ಜನರು ಏನು ಯೋಚಿಸುತ್ತಾರೆ ಎಂದು ನಾನು ತಲೆಕೆಡಿಸಿಕೊಳ್ಳುವುದಿಲ್ಲ. ಎಲ್ಲವೂ ಪ್ರವಹಿಸುತ್ತಿದೆ ಮತ್ತು ನೈಸರ್ಗಿಕವಾಗಿ ನಡೆಯುತ್ತಿದೆ ಮತ್ತು ಶೀತವು ತುಂಬ ವಿನೋದಮಯವಾಗಿರುತ್ತವೆ. ಎಲ್ಲವೂ ತುಂಬ ತಾಜಾ ಮತ್ತು ಆಸಕ್ತಿದಾಯಕವಾಗಿದೆ. ಏನನ್ನೂ ಮಾಡದೆ ಇಲ್ಲಿ ಸುಮ್ಮನೆ ಕೂರುವುದು ತುಂಬ ಆನಂದದಾಯಕವಾಗಿದೆ. ಪಕ್ಷಿಗಳ ಚಿಲಿಪಿಲಿ, ಮಳೆ, ಹಾರನ್, ಕಾರುಗಳು, ನಿರ್ಮಾಣ ಸ್ಥಳಗಳು, ಮಹಡಿ ಮತ್ತು ಕೆಳಗೆ ಎಲ್ಲವೂ ಬಹಳ ವಿನೋದಮಯವಾಗಿವೆ ಮತ್ತು ಸಂತೋಷದಾಯಕವಾಗಿವೆ. ಎಲ್ಲವನ್ನೂ ಅನುಭವಿಸುವುದು ಆನಂದದಾಯಕವಾಗಿದೆ. ಕಾರಣವಿಲ್ಲದ ನಗು, ಅನಂತ ಪ್ರೀತಿ, ಪ್ರತ್ಯೇಕತೆಯ ಭಾವವಿಲ್ಲ. ಎಲ್ಲವೂ ನಾನೇ ಆಗಿದ್ದೇನೆ. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿ ಅಮ್ಮ ಭಗವಾನರಿಗೆ ಅನಂತಾನಂತ ಕೃತಜ್ಞತೆಗಳು.